ಉನ್ನತ ಶಿಕ್ಷಣ ಸಚಿವರು ತಂದಂಥ ಕರ್ನಾಟಕ ರಾಜ್ಯ ವಿಶ್ವವಿದ್ಯಾನಿಲಯಗಳ ತಿದ್ದುಪಡಿ ವಿಧೇಯಕ ಇಪ್ಪತ್ತು ಇಪ್ಪತ್ತ್ನಾಲ್ಕು ಇದನ್ನು ನಾನು ಸ್ವಾಗತ ಬಯಸುತ್ತಾ, ರಾಯಚೂರು ವಿಶ್ವವಿದ್ಯಾಲಯವನ್ನು ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯವೆಂದು ಘೋಷಣೆ ಮಾಡ್ತಿರೋದು ಇದು ಒಂದು ನಮ್ಮ ರಾಜ್ಯಕ್ಕೆ ಮತ್ತು ನಮ್ಮಲ್ಲಿರ್ತಕ್ಕಂಥ ಮಹರ್ಷಿಗೆ ವಾಲ್ಮೀಕಿಗೆ ಕೊಟ್ಟಂಥ ಒಂದು ಗೌರವ ಅಂತ ಹೇಳ್ತಾ, ಏಕೆಂದರೆ ಮಹರ್ಷಿ ವಾಲ್ಮೀಕಿಯವರು ದೇಶದಲ್ಲಿಯೇ ಮತ್ತು ಜಗತ್ತಿನಲ್ಲಿಯೇ ಪ್ರಸಿದ್ಧವಾಗಿರ್ತಕ್ಕಂಥ ರಾಮಾಯಣ ಬರೆದವರು ಹಾಗೂ ಅವರು ಹಿಂದುಳಿದ ವರ್ಗಗಳ ಒಂದು ಪ್ರತಿಬಿಂಬ ಅಂತ ಸಹ ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ತೇವೆ. ಇಂಥ ಸಂದರ್ಭದಲ್ಲಿಯೇ ಒಂದು ಮೂರು ವಿಷಯಗಳನ್ನು ನಾನು ಮಾನ್ಯ ಸಚಿವರ ಗಮನಕ್ಕೆ ತರಲು ಪ್ರಯತ್ನಿಸುತ್ತೇನೆ. ನಿರ್ಧಾರ ಕುರಿತು ಅವರ ವಿವೇಚನೆಗೆ ನಾನು ಬಿಡ್ತೇನೆ. ಒಂದು, ದಾಸರಲ್ಲಿಯೇ ಶ್ರೇಷ್ಠ ದಾಸರು ಅಂತ ಹೆಸರು ಪಡೆದಂಥ ಕನಕದಾಸರು, ಶರಣರಲ್ಲಿಯೇ ನಿಜ ಶರಣ ಅಂತ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರಿಂದ ಹೆಸರು ಪಡೆದಂಥ ನಿಜ ಶರಣ ಅಂಬಿಗರ ಚೌಡಯ್ಯನವರು ಹಾಗೂ ದೀನ ದಲಿತರಿಗೆ ಶಿಕ್ಷಣ ಮಂದಿರಗಳು, ಮಠಗಳನ್ನು ಮತ್ತು ಅನ್ನದಾಸೋಹ ಮಾಡೋದ್ರ ಮುಖಾಂತರ ಶಿಕ್ಷಣ ನೀಡಿರ್ತಕ್ಕಂಥ ಗುರು ನಾರಾಯಣರವರು, ಇವರು ಸಹ ಮಹಾಪುರುಷರು, ಕರ್ನಾಟಕ ಮತ್ತು ಕರ್ನಾಟಕದ ಈ ದೇಶದಲ್ಲಿ ಇದ್ದಂಥವರು.
ಕರೆಕ್ಟ್.
ಹೀಗಾಗಿ ಈ ಮಹಾಪುರುಷರ ಹೆಸರಿನಲ್ಲಿ, ಕನಕದಾಸರ ಹೆಸರಿನಲ್ಲಿ, ನಿಜಶರಣ ಅಂಬಿಗರ ಚೌಡಯ್ಯನವರ ಹೆಸರಿನಲ್ಲಿ ಹಾಗೂ ಗುರು ನಾರಾಯಣರವರ ಹೆಸರಿನಲ್ಲಿ ವಿಶ್ವವಿದ್ಯಾಲಯಗಳು ತಾವು ಮರುನಾಮಕರಣ ಮಾಡಬೇಕಂತ ತಮ್ಮಲ್ಲಿ ಕೋರ್ತೇನೆ.
ಮಂಜುನಾಥ್ ಭಂಡಾರಿ ಬರುತ್ತೆ.
ಇದು ಒಂದು ವಿಷಯ. ಏಕೆಂದರೆ ವಿಶ್ವವಿದ್ಯಾಲಯಗಳಲ್ಲಿ ಕೊರತೆ ಎಲ್ಲ, ಸಾಕಷ್ಟು ವಿಶ್ವವಿದ್ಯಾಲಯಗಳು ಹೊಸದಾಗಿ ಪ್ರಾರಂಭ ಆಗಿರೋದ್ರಿಂದ. ಎರಡನೇದು, ಮಹರ್ಷಿ ವಾಲ್ಮೀಕಿಯವರ ಹೆಸರಿನಲ್ಲಿ ರಾಯಚೂರು ವಿಶ್ವವಿದ್ಯಾಲಯ ಮರು ಮರುನಾಮಕರಣಗೊಳ್ತಾ ಇದೆ. ಇದು ಹೆಮ್ಮೆಯ ವಿಷಯ. ಆದರೆ ಕೇವಲ ರಾಯಚೂರು ಅಂದರೆ ಹಿಂದುಳಿದ ಭಾಗದಲ್ಲಿರ್ತಕ್ಕಂಥ ಒಂದು ಜಿಲ್ಲೆ.
ಹರಿಪ್ರಸಾದ್ ಕೊಡಿ.
ಈ ಭಾಗದಲ್ಲಿ ಅತ್ಯಂತ ಹಿಂದುಳಿದ ವರ್ಗದವರು ಸಹ ಮತ್ತು ಗ್ರಾಮೀಣ ಪ್ರದೇಶದ ಮಕ್ಕಳು ಇವತ್ತು ವಿಶ್ವವಿದ್ಯಾಲಯಕ್ಕೆ ಓದಲು ಬರೋದ್ರಿಂದ ಕೇವಲ ಹೆಸರಿಡಿದ್ರು ಮಾತ್ರ ನಾವು ಇಲ್ಲಿ ವಾಲ್ಮೀಕಿ ಮಹರ್ಷಿ ಮಹರ್ಷಿ ವಾಲ್ಮೀಕಿಗೆ ಗೌರವ ಕೊಟ್ಟಂತಾಗೋದಿಲ್ಲ. ಅದರೊಂದಿಗೆ ಆ ವಿಶ್ವವಿದ್ಯಾಲಯಕ್ಕೆ ಮುಂದಿನ ದಿನಗಳಲ್ಲಿ ಕರೆಯಲ್ಪಡ್ತಕ್ಕಂಥ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯಕ್ಕೆ ತಾವು ಖಾಲಿ ಹುದ್ದೆಗಳನ್ನು ಶೀಘ್ರವೇ ತುಂಬಬೇಕಂತ ನಾನು ಕೋರ್ಕೊಳ್ತೇನೆ ಹಾಗೂ ಹೆಚ್ಚಿನ ಒಂದು ಅನುದಾನ ಕೊಡಬೇಕಂತ ಸಹ ನಾನು ಕೋರ್ಕೊಳ್ತೇನೆ. ಏಕೆಂದರೆ ಘನತೆವತ್ತ ರಾಜ್ಯಪಾಲರು ಈಗಾಗಲೇ ಹೇಳಿದ್ದಾರೆ, ಬಹುಶಃ ಆದೇಶನೂ ಬಂದಿರಬೇಕು ಅದು ತಮಗೆ ಗೊತ್ತು.
ಶೇಕಡ ಹತ್ತರಷ್ಟು ಕೆ ಕೆ ಆರ್ ಡಿ ಬಿಗೆ ಕೊಡ್ತಕ್ಕಂಥ ಅನುದಾನದಲ್ಲಿ ಶೇಕಡ ಹತ್ತರಷ್ಟನ್ನು ಆ ಭಾಗದಲ್ಲಿ ಬರ್ತಕ್ಕಂಥ ವಿಶ್ವವಿದ್ಯಾಲಯಗಳಿಗೆ ಅನುದಾನ ಕೊಡಬೇಕಂತ ಆಗಲೇ ಗಣಿತವೇತ್ತ ರಾಜ್ಯಪಾಲರು ಹೇಳಿದ್ದಾರೆ. ಅವರು ನಮ್ಮ ಇವರು ಚಾನ್ಸಲರ್ ಆಗಿರ್ ಚಾನ್ಸಲರ್ ಆಗಿರ್ತಾರೆ. ಸೊ ಆ ಒಂದು ವಿಷಯವನ್ನು ತಾವು ಬಳಸ್ಕೊಂಡು ಆ ಭಾಗದಲ್ಲಿರ್ತಕ್ಕಂಥ ವಿಶ್ವವಿದ್ಯಾಲಯಗಳಿಗೆ ಅನುದಾನ ಕೊಡಬೇಕನ್ನೋದೊಂದು ಎರಡನೇ ವಿಷಯ ತಮ್ಮ ಗಮನಕ್ಕೆ ತರಲು ಬಯಸುತ್ತೇನೆ. ಇನ್ನು ಕೊನೆಯದಾಗಿ ರಾಯಚೂರು ವಿಶ್ವವಿದ್ಯಾಲಯದ ಮದರ್ ಯೂನಿವರ್ಸಿಟಿ ಅಂತ ಕರಿತೇವೆ ನಾವು, ಗುಲ್ಬರ್ಗ ವಿಶ್ವವಿದ್ಯಾಲಯ ಕಲಬುರಗಿ. ಈ ವಿಶ್ವವಿದ್ಯಾಲಯ ಇಂಥ ದುಸ್ಥಿತಿಗೆ ತಂದು ಇವತ್ತು ಬಂದು ನಿಂತಿದೆ. ಒಂದೇ ಉದಾಹರಣೆ ಹೇಳಿ ನಾನು ಮಾತು ಮುಗಿಸ್ತೇನೆ. ಅಲ್ಲಿರ್ತಕ್ಕಂಥ ಎರಡು ನೂರ ಅರವತ್ತು ಸ್ಯಾಂಕ್ಷನ್ಡ್ ಟೀಚಿಂಗ್ ಪೋಸ್ಟ್, ಎರಡು ನೂರ ಅರವತ್ತು ಸ್ಯಾಂಕ್ಷನ್ ಟೀಚಿಂಗ್ ಪೋಸ್ಟ್ನಲ್ಲಿ ಸದ್ಯ ಕೆಲಸ ಮಾಡ್ತಕ್ಕಂಥವರು
ಹೆಸರು ಚೇಂಜ್ ಮಾಡೋದಿದ್ರಲ್ಲಿ
ಸಚಿವರೇ,
ಅಲ್ಲಲ್ಲ, ಇರಲಿ, ಚೇಂಜ್
ಎರಡು ನೂರ ಅರವತ್ತು ಪೋಸ್ಟ್ಗಳಲ್ಲಿ ಸದ್ಯ ಕೆಲಸ ಮಾಡ್ತಕ್ಕಂಥವ್ರು ಕೇವಲ ಮೂವತ್ತೆರಡು ಶಿಕ್ಷಕರು ಮಾತ್ರ ಇದ್ದಾರೆ.
ಹೆಸರು ಚೇಂಜ್ ಮಾಡೋದಷ್ಟೇ ಇದರಲ್ಲಿ. ಇದನ್ನು ರಾಯಚೂರು ವಿಶ್ವವಿದ್ಯಾಲಯನ ಇದೆ
ನಮ್ಮ ಭಾಗದ ಸಚಿವರು ಸಹ ಇಲ್ಲಿದ್ದಾರೆ. ಕೇವಲ ಮೂವತ್ತೆರಡು ಶಿಕ್ಷಕರಿದ್ದಾರೆ ಎರಡು ನೂರ ಅರವತ್ತರಲ್ಲಿ. ಅಂದರೆ ಸರಿಸುಮಾರು ಕೇವಲ ಒಂದು ಹತ್ತು ಹದಿನೈದು ಪರ್ಸೆಂಟ್ ಮಾತ್ರ ಇದ್ದಾರೆ. ಉಳಿದವರೆಲ್ಲರೂ ಗೆಸ್ಟ್ ಫ್ಯಾಕಲ್ಟಿ ಮೇಲೆ ನಡೀತಾ ಇದೆ. ಹೀಗಾಗಿ ಬೋಧಕ ಹುದ್ದೆಗಳನ್ನು ತುಂಬಬೇಕು ಅಂತಕ್ಕಂಥ ಒಂದು ಮನವರಿಕೆಯನ್ನು ತಮ್ಮ ಮುಖಾಂತರ ಹೇಳ್ತಾ, ಏಕೆಂದರೆ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ವಿಶ್ವವಿದ್ಯಾಲಯ ತೆಗೆದುಕೊಂಡಾಗ ಶೇಕಡ ಅರವತ್ತಾರರಷ್ಟು ಖಾಲಿ ಹುದ್ದೆಗಳಿದ್ದಾವೆ ವಿಶ್ವವಿದ್ಯಾಲಯಗಳಲ್ಲಿ. ಸೊ ಅದಕ್ಕೆ ತಾವು ಹೆಚ್ಚು ಗಮನ ವಹಿಸ್ಬೇಕಂತ ಹೇಳಿ ಇದನ್ನು ನಾನು ಮತ್ತೊಮ್ಮೆ ಈ ವಿಧೇಯಕವನ್ನು ಸ್ವಾಗತ ಮಾಡ್ತೇನೆ ಹಾಗೂ ಧನ್ಯವಾದಗಳು ಸಭಾಪತಿಗಳೇ.
ಹರಿಪ್ರಸಾದ್.